ವಿಶ್ವದ ಅತಿ ದೊಡ್ಡ ಡ್ಯಾಂ ನಿರ್ಮಾಣಕ್ಕೆ ಚೀನಾ ಮುಂದು, ಭಾರತಕ್ಕೆ ಹೆಚ್ಚಿದ ಆತಂಕ, ವಾಟರ್ ವಾರ್ ಶುರು. ನೆರೆಯ ಚೀನಾದ ಮತ್ತೊಂದು ಅವಾಂತರ ಈಗ ಭಾರತದ ತಲೆಬಿಸಿ ಹೆಚ್ಚಿಸಿದೆ. ಬ್ರಹ್ಮಪುತ್ರ ನದಿಗೆ ವಿಶ್ವದಲ್ಲೇ ಅತಿ ದೊಡ್ಡ ಅಣೆಕಟ್ಟು ನಿರ್ಮಾಣಕ್ಕೆ ಚೀನಾ ಮುಂದಾಗಿರೋದು ಭಾರತದ ಆತಂಕಕ್ಕೆ ಕಾರಣವಾಗಿದೆ. ಹಿಮಾಲಯದ ತಪ್ಪಲಿನಲ್ಲಿ ಹುಟ್ಟಿ ಟಿಬೆಟ್, ಭಾರತ, ಬಾಂಗ್ಲಾದೇಶದಲ್ಲಿ ಹರಿದು ಬಂಗಾಳ ಕೊಲ್ಲಿಯಲ್ಲಿ ಸೇರುವ ಬ್ರಹ್ಮಪುತ್ರ ನದಿಗೆ ಜಲ ವಿದ್ಯುತ್ ಉದ್ದೇಶಕ್ಕೆ ಬೃಹತ್ ಡ್ಯಾಂ ಅನ್ನ ನಿರ್ಮಿಸಲು ಚೀನಾ ಮುಂದಾಗಿದೆ. ಭಾರತದ ಗಡಿಗೆ ಸಮೀಪವಿರುವ ಟಿಬೆಟ್ನ ಯರ್ಲುಂಗ್ ಜಂಗೋ ನದಿಗೆ ಬರೋಬ್ಬರಿ 11.5 ಲಕ್ಷ ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಜಲಾಶಯ ನಿರ್ಮಿಸುವ ಕೆಲಸಕ್ಕೆ ಚೀನಾ ಕೈ ಹಾಕಿದ್ದು, ಸಹಜವಾಗಿಯೇ ನದಿ ಪಾತ್ರದ ದೇಶಗಳಾದ ಭಾರತ ಮತ್ತು ಬಾಂಗ್ಲಾದೇಶಗಳಲ್ಲಿ ಭಾರಿ ಆತಂಕ ಸೃಷ್ಟಿಸಿದೆ. ಹೌದು, ಭಾರತದ ಗಡಿಗೆ ಸಮೀಪದಲ್ಲೇ ಚೀನಾ ವಿಶ್ವದಲ್ಲೇ ದೊಡ್ಡ ಅಣೆಕಟ್ಟನ್ನ ನಿರ್ಮಿಸ್ತಾ ಇದೆ. ಅರುಣಾಚಲ ಪ್ರದೇಶಕ್ಕೆ ಬ್ರಹ್ಮಪುತ್ರ ನದಿ ಪ್ರವೇಶಿಸುವ ಮುನ್ನ ಬರುವ ಹಿಮಾಲಯದ ಕಣಿವೆಯಲ್ಲಿ ಚೀನಾ ಡ್ಯಾಮ್ ಅನ್ನ ನಿರ್ಮಾಣ ಮಾಡ್ತಾ ಇದೆ ಅಂತ ಚೀನಾದ ಮಾರ್ನಿಂಗ್ ಪೋಸ್ಟ್ ವರದಿ ಮಾಡಿದೆ. ಪ್ರಮುಖವಾಗಿ ಈ ಡ್ಯಾಮ್ ಅನ್ನ ಜಲ ವಿದ್ಯುತ್ ಉತ್ಪಾದನೆಗೆ ನಿರ್ಮಿಸಲಾಗ್ತಾ ಇದೆ. ಹೊಸ ಡ್ಯಾಮ್ ಈಗಾಗಲೇ ಇರುವ ತ್ರೀ ಗೋರ್ಜಸ್ ಡ್ಯಾಮ್ ಉತ್ಪಾದಿಸಿರುವ ವಿದ್ಯುತ್ನ 3 ಪಟ್ಟು ಹೆಚ್ಚು ವಿದ್ಯುತ್ ಅನ್ನ ಉತ್ಪಾದಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ವಾರ್ಷಿಕವಾಗಿ ಸುಮಾರು 300 ಬಿಲಿಯನ್ ಕಿಲೋವ್ಯಾಟ್ ಅವರ್ಸ್ ವಿದ್ಯುತ್ ಅನ್ನ ಬೃಹತ್ ಡ್ಯಾಮ್ ಉತ್ಪಾದಿಸಲಿದೆ. ಇದು ವಿಶ್ವದ ಅತ್ಯಂತ ದುಬಾರಿ ಯೋಜನೆ. 20 ಕಿಲೋಮೀಟರ್ ಉದ್ದದ 6 ಸುರಂಗ ನಿರ್ಮಾಣ. ಈ ಬೃಹತ್ ಅಣೆಕಟ್ಟು ನಿರ್ಮಾಣಕ್ಕೆ ಚೀನಾ ಬರೋಬ್ಬರಿ 137 ಬಿಲಿಯನ್ ಅಮೆರಿಕನ್ ಡಾಲರ್ ಅನ್ನ ವಿನಿಯೋಗಿಸ್ತಾ ಇದೆ. ಇದು ವಿಶ್ವದಲ್ಲೇ ಅತ್ಯಂತ ದುಬಾರಿ ಯೋಜನೆಯಾಗಿದ್ದು, ಇದುವರೆಗೂ ಯಾವುದೇ ಪ್ರಾಜೆಕ್ಟ್ಗಳು ಇಷ್ಟೊಂದು ದೊಡ್ಡ ಮೊತ್ತದಲ್ಲಿ ನಿರ್ಮಾಣ ಆಗಿಲ್ಲ ಅಂತ ಹೇಳಲಾಗ್ತಾ ಇದೆ. ತ್ರೀ ಗೋರ್ಜಸ್ ಡ್ಯಾಮ್ಗೆ ಚೀನಾ 34.83 ಬಿಲಿಯನ್ US dollar ಅನ್ನ ಖರ್ಚು ಮಾಡಿತ್ತು. ಸದ್ಯಕ್ಕೆ ಹೊಸ ಡ್ಯಾಂನ ನಿರ್ಮಾಣ ಕಾಮಗಾರಿ ಯಾವಾಗಿನಿಂದ ಶುರುವಾಗುತ್ತೆ ಮತ್ತು ಖಚಿತವಾಗಿ ಎಲ್ಲಿ ಅಣೆಕಟ್ಟನ್ನು ನಿರ್ಮಿಸಲಾಗುತ್ತಿದೆ ಎಂಬುದು ಸ್ಪಷ್ಟವಾಗಿಲ್ಲ. ಬೃಹತ್ ಅಣೆಕಟ್ಟು ನಿರ್ಮಿಸುವುದಾಗಿ ಚೀನಾ ಏನೋ ಘೋಷಿಸಿದೆ. ಆದರೆ ಈ ಡ್ಯಾಂ ನಿರ್ಮಾಣಕ್ಕೆ ತನ್ನದೇ ಆದ ತಾಂತ್ರಿಕ ಮತ್ತು ಎಂಜಿನಿಯರಿಂಗ್ ಸವಾಲುಗಳಿವೆ. 50 ಕಿಲೋಮೀಟರ್ ಅಂತರದಲ್ಲಿ ಯಾರ್ಲುಂಗ್ ಜಾಂಗ್ಬೋ ನದಿಯು 2000 ಮೀಟರ್ ಎತ್ತರದಿಂದ ಕೆಳಗೆ ಧುಮುಕ್ತಾ ಇದೆ. ಇದು ಜಲವಿದ್ಯುತ್ ಉತ್ಪಾದನೆಗೆ ಪ್ರಶಸ್ತವಾದ ಜಾಗ ಅಂತ ಚೀನಾ ಕಂಡುಕೊಂಡಿದೆ. ಆದರೆ ಈ ಸಾಮರ್ಥ್ಯವನ್ನ ಕರೆಂಟ್ ಉತ್ಪಾದನೆಗೆ ಬಳಸಿಕೊಳ್ಳಲು ನದಿಯ ಹರಿವಿನ ಅರ್ಧದಷ್ಟು ನೀರನ್ನ ಸೆಕೆಂಡ್ಗೆ ಸುಮಾರು 2000 ಕ್ಯೂಬಿಕ್ ಮೀಟರ್ಗಳಲ್ಲಿ ತಿರುಗಿಸಲು ನಮ್ಜಾ ಬರುವ ಪರ್ವತದಲ್ಲಿ 20 ಕಿಲೋಮೀಟರ್ ಉದ್ದದ ಸುಮಾರು 6 ಸುರಂಗಗಳನ್ನು ನಿರ್ಮಿಸಬೇಕಾಗಿದೆ. ಜೊತೆಗೆ ಯೋಜನೆಯ ಸ್ಥಳ ಭೂಕಂಪಗಳಿಗೆ ಒಳಗಾಗುವ ಸಾಧ್ಯತೆಯೂ ಹೆಚ್ಚಿರುವುದು ಚೀನಾದ ನಿದ್ದೆಗೆಡಿಸಿದೆ.
ಚೀನಾದ ಡ್ಯಾಂನಿಂದ ಭಾರತಕ್ಕೆ ಯಾಕೆ ಆತಂಕ? ಭಾರತದ ವಿರುದ್ಧ ಚೀನಾ ವಾಟರ್ ಬಾಂಬ್ ನಿರ್ಮಾಣ. ಚೀನಾ ನಿರ್ಮಿಸುತ್ತಿರುವ ಬೃಹತ್ ಅಣೆಕಟ್ಟು ಭಾರತ ಹಾಗೂ ಬಾಂಗ್ಲಾದೇಶಗಳ ಪಾಲಿಗೆ ಬಹಳ ಕಳವಳಕಾರಿ ಬೆಳವಣಿಗೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈ ಯೋಜನೆಯಿಂದಾಗಿ ಬ್ರಹ್ಮಪುತ್ರ ನದಿಯ ಬಹುಪಾಲು ಪ್ರದೇಶದ ಮೇಲೆ ಚೀನಾ ನಿಯಂತ್ರಣ ಸಾಧಿಸಲಿದ್ದು, ಉಭಯ ದೇಶಗಳ ನಡುವೆ ವಿಷಮ ಪರಿಸ್ಥಿತಿ ನಿರ್ಮಾಣವಾದಾಗ ದ್ವೇಷ ಸಾಧಿಸಲು ಭಾರತದಲ್ಲಿ ಪ್ರವಾಹ ಸೃಷ್ಟಿಸುವ ಆತಂಕವಿದೆ. ಜೊತೆಗೆ ನೀರಿನ ಕೊರತೆ ಕೂಡ ಉಂಟಾಗಬಹುದು ಎನ್ನಲಾಗಿದೆ. ಈ ಅಣೆಕಟ್ಟನ್ನ ಚೀನಾ ಭಾರತದ ವಿರುದ್ಧ ವಾಟರ್ ಬಾಂಬ್ ಆಗಿಯೂ ಬಳಸಬಹುದು ಎಂಬ ಆತಂಕವನ್ನ ತಜ್ಞರು ವ್ಯಕ್ತಪಡಿಸಿದ್ದಾರೆ. ಅದಲ್ಲದೆ ಬ್ರಹ್ಮಪುತ್ರ ನದಿಗೆ ಅರುಣಾಚಲ ಪ್ರದೇಶದಲ್ಲಿ 12 ಜಲ ವಿದ್ಯುತ್ ಘಟಕಗಳನ್ನು ನಿರ್ಮಿಸಲು ಮುಂದಾಗಿದ್ದ ಭಾರತ ಯೋಜನೆಗಳಿಗೂ ಹಿನ್ನಡೆಯಾಗಲಿದೆ. ಒಟ್ಟಿನಲ್ಲಿ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಚೀನಾ ನಿರ್ಮಿಸಲು ಮುಂದಾಗಿರುವಂತಹ ಬೃಹತ್ ಅಣೆಕಟ್ಟು ಭಾರತಕ್ಕೆ ಆತಂಕ ತಂದಿರುವುದಂತೂ ನಿಜ. ಅದಲ್ಲದೆ ಈ ಡ್ಯಾಮ್ ವಾತಾವರಣದ ಮೇಲೂ ದೊಡ್ಡ ಪರಿಣಾಮ ಬೀರುವ ಸಾಧ್ಯತೆ ಇದ್ದು, ಈಶಾನ್ಯ ಭಾರತಕ್ಕೆ ದೊಡ್ಡ ಹೊಡೆತ ನೀಡುವ ಆತಂಕ ಎದುರಾಗಿದ್ದು, ಭಾರತ ಇದನ್ನ ಹೇಗೆ ನಿಭಾಯಿಸುತ್ತೆ ಎನ್ನುವುದೇ ದೊಡ್ಡ ಸವಾಲಾಗಿದೆ.